ನಮಗೋಸ್ಕರವಾಗಿ ಶಿಲುಬೆ ಮೇಲೆ ಸತ್ತು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ ನಿಮ್ಮೆಲ್ಲರಿಗೆ ಸಮಾಧಾನ ಉಂಟಾಗಲಿ. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ, ಸುಕ್ಷೇಮವಾಗಿದ್ದೀರಿ ಎಂಬುದಾಗಿ ದೇವರಲ್ಲಿ ನಾನು ವಿಶ್ವಾಸಿಸ್ತೇನೆ ಮತ್ತು ನಿಮಗೋಸ್ಕರ ತಪ್ಪದೆ ಪ್ರಾರ್ಥಿಸುತ್ತಾ ಇದ್ದೇವೆ. ಬನ್ನಿ, ಮತ್ತೊಂದು ಸಂದೇಶದ ಮೂಲಕ ನಿಮ್ಮ ಬಳಿಗೆ ಬರುವಂತೆ ದೇವರು ಕೃಪೆ ಕೊಟ್ಟಿದ್ದಾರೆ. ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂಥ ಈ ಶೀರ್ಷಿಕೆಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಒಂದು ಊರಲ್ಲಿ ಒಂದು ಕುಟುಂಬವಿತ್ತಂತೆ. ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಇಷ್ಟು ಜನ ಸಭೆಗೆ ಹೋಗ್ತಾ ಇದ್ದರು. ಸಭೆಗೆ ಭಾನುವಾರ ಸಭೆಗೆ ಹೋದರಂತೆ. ಭಾನುವಾರ ಆರಾಧನೆ ಮುಗಿದ ನಂತರ ಬಂದಂಥ ಎಲ್ಲ ದೇವ ಜನರು ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಆದರೆ ಆ ಒಂದು ಕುಟುಂಬ ಮಾತ್ರ ಅಲ್ಲೇ ಉಳಿದುಕೊಳ್ಳಿತಂತೆ. ಗಂಡ, ಯಾಕೆ ನನ್ನ ಹೆಂಡತಿ ಮನೆಗೆ ಬರ್ತಾ ಇಲ್ಲ? ಸಭೆಯಲ್ಲಿರ್ತಕ್ಕಂಥ ಎಲ್ಲ ಸಭಿಕರು ಹೊರಟೋದರು, ಆದರೆ ನನ್ನ ಹೆಂಡತಿ ಮಾತ್ರ ಸಭೆಯಲ್ಲೇ ಕೂತ್ಕೊಂಡಿದ್ದಾಳಲ್ಲ ಯಾಕೆ ಎಂಬುದಾಗಿ ಹೋಗಿ ತನ್ನ ಹೆಂಡತಿಗೆ ಕೇಳಿದ್ದಂತೆ. ಯಾಕೆ ಮನೆಗೆ ಬರಲ್ವಾ ಅಂತ ಕೇಳಿದ್ದಂತೆ. ಹೆಂಡತಿಯ ಉತ್ತರ ಏನಾಗಿತ್ತಂದರೆ, ರೀ, ನಾವು ಮನೆಗೆ ಹೋಗೋದು ಬೇಡ, ನಾವು ಇಲ್ಲೇ ಇರೋಣ. ಗಂಡ ಯಾಕೆ ಅಂತ ಕೇಳಿದ್ದಂತೆ. ಹೆಂಡತಿ, ರೀ, ನೀವು ಈ ಚರ್ಚಲ್ಲಿದ್ದರೇ, ನೀವು ಸಭೆಯಲ್ಲಿದ್ದರೇ ನೀವು ಒಳ್ಳೆಯವರಾಗಿರ್ತೀರಿ, ನಿಮ್ಮ ಹತ್ರ ಮನುಷ್ಯತ್ವ ಕಾಣ್ತೀನಿ. ಸೊ ಮನೆಗೆ ಬಂದರೆ ನೀವು ಬೇರೆ ಥರನೇ ಆಗ್ತೀರಿ, ಅದಕ್ಕೆ ದಯವಿಟ್ಟು ನಾವು ಇಲ್ಲೇ ಇರೋಣ ಸಭೆಯಲ್ಲಿ ಎಂಬುದಾಗಿ ಹೇಳಿದಳಂತೆ. ಈ ದಿನ ನಾವು ಕಲಿತಿರುವಂಥ ಒಂದು ವಚನ ಕೀರ್ತನೆ ನೂರ ಒಂದನೇ ಅಧ್ಯಾಯ ಅದರ ಎರಡನೇ ವಾಕ್ಯದ ಕೆಳಭಾಗ ಅಥವಾ ಎರಡನೇ ವಾಕ್ಯದ ಬಿ ಭಾಗ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಮನೆಯೊಳಗು ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೆನು. ಇನ್ನೊಂದು ಸಾರಿ, ಮನೆಯೊಳಗು ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೆನು ಎಂಬುದಾಗಿ. ಸೊ ದೇವಾದಿ ದೇವನಾಗಿರುವ ದೇವರಿಗೆ ಮಹಿಮೆ ಉಂಟಾಗಲಿ. ಆ ಸಹೋದರಿ ತನ್ನ ಗಂಡನಿಗೆ ಹೇಳಿದಂಥ ಮಾತೇನು? ರೀ, ನಾವು ಸಭೆಯಲ್ಲೇ ಇರೋಣ, ಚರ್ಚಲ್ಲೇ ಇರೋಣ, ಮನೆಗೆ ಹೋಗೋದು ಬೇಡ. ಯಾಕೆ? ನೀವು ಇಲ್ಲಿದ್ದರೇ ನಿಮ್ಮ ಹತ್ರ ನಾನು ಮನುಷ್ಯತ್ವ ಕಾಣ್ತೀನಿ, ಮನೆಗೆ ಹೋದರೆ ನೀವು ಬೇರೆ ಥರನೇ ಆಗ್ತೀರ್ರಿ. ಸೊ ದೇವರ ವಾಕ್ಯ ಹೇಳುತ್ತೆ, ಮನೆಯೊಳಗೂ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೇನು ಎಂಬುದಾಗಿ. ಕೀರ್ತನೆಗಾರನು ಮನೆಯೊಳಗೂ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೇನು. ನಾವು ಸಭೆಯಲ್ಲಿ ಯಾವ ರೀತಿ ಯಥಾರ್ಥ ಹೃದಯದಿಂದ ಪ್ರವರ್ತಿಸುತ್ತೇವೋ ಈ ಒಂದು ಸ್ವಭಾವ, ಈ ಒಂದು ಗುಣವು ನಾವು ಮನೆಯಲ್ಲಿರುವಾಗಲೂ ಕೂಡ ಇರಬೇಕು.
ನಾವು ಸಭೆಯಲ್ಲಿ ಯಾವ ರೀತಿಯಲ್ಲಿ ಯಥಾರ್ಥ ಹೃದಯದಿಂದ ಪ್ರವರ್ತಿಸುತ್ತೇವೋ ಹಾಗೆಯೇ ನಮ್ಮ ಮನೆಗಳಲ್ಲಿಯೂ ಕೂಡ ಯಥಾರ್ಥ ಹೃದಯದಿಂದ ನಮ್ಮ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಜೊತೆಗೆ ನಾವು ಯಥಾರ್ಥ ಹೃದಯದಿಂದ ಪ್ರವರ್ತಿಸಬೇಕು. ಮಾತ್ರವಲ್ಲ, ನಾವು ಎಲ್ಲೇ ಕೆಲಸ ಮಾಡ್ತಾ ಇರಲಿ ಆ ಸ್ಥಳದಲ್ಲಿಯೂ ಕೂಡ ನಾವು ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸಬೇಕು. ನಾವು ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಕೂಡ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸಬೇಕು. ನಾವು ಯಾವುದೇ ಸಮೂಹ ಸಾಮೂಹಿಕ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಾಗಲೂ ಕೂಡ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸಬೇಕು. ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕಾದಂಥ ಒಂದೇ ವಿಷಯ, ನಾನು ದೇವರನ್ನು ನಂಬಿರುವಂಥ ದೇವರ ಮಗ, ದೇವರ ಮಗಳು. ಈ ಒಂದು ವಿಷಯ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಇದ್ದರೆ ಸಾಕು. ಕೆಲವರು ಸಭೆಯಲ್ಲಿ ಯಥಾರ್ಥತೆಯಿಂದ ಪ್ರವರ್ತಿಸುತ್ತಾರೆ. ಈ ಬಾಗಿಲು, ಸಭೆಯ ಬಾಗಿಲನ್ನು ದಾಟಿದರೆ ಸಾಕು, ಲೌಕಿಕ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಪ್ರವರ್ತಿಸುತ್ತಾರೋ ಅದೇ ರೀತಿಯಲ್ಲಿ ಪ್ರವರ್ತಿಸ್ತಾರೆ. ಸೊ ನಾವು ಸಭೆಯಲ್ಲಿ ಇರುವಾಗ ಯಾವ ರೀತಿಯಲ್ಲಿ ದೇವರ ವಾಕ್ಯವನ್ನು ಕೇಳುವುದಕ್ಕೆ ಯಥಾರ್ಥ ಹೃದಯದಿಂದ ದೇವರನ್ನು ಆರಾಧನೆ ಮಾಡುವುದಕ್ಕಾಗಿ ಯಥಾರ್ಥ ಹೃದಯದಿಂದ ದೇವರನ್ನು ಪ್ರಾರ್ಥಿಸುವುದಕ್ಕಾಗಿ ಯಥಾರ್ಥ ಹೃದಯದಿಂದ ಇರುತ್ತೇವೋ, ಅದೇ ರೀತಿಯಲ್ಲಿ ಸಭೆಯಿಂದ ಹೊರಗಡೆ ಹೋದಾಗಲೂ ಕೂಡ ನಾವು ಯಥಾರ್ಥ ಹೃದಯದಿಂದಲೇ ಪ್ರತಿಯೊಂದು ಸ್ಥಳದಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ನಾವು ಪ್ರವರ್ತಿಸಬೇಕಾಗಿದೆ. ಸೊ ಈ ವಚನದಿಂದ, ಈ ವಚನವನ್ನು ನಮ್ಮ ಮುಂದೆ ಇಟ್ಟುಕೊಂಡು ಈ ವಚನದ ಮುಂದೆ ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ಈ ವಚನದ ಪ್ರಕಾರವಾಗಿ ನಿಜ ನಾನು ಸಭೆಯಲ್ಲಿ ಯಾವ ರೀತಿಯಲ್ಲಿ ಯಥಾರ್ಥತೆಯಿಂದ ಪ್ರವರ್ತಿಸುತ್ತೇನೋ ಅದೇ ರೀತಿಯಲ್ಲಿ ಮನೆಯಲ್ಲಿಯೂ ಕೂಡ, ಕೆಲಸದಲ್ಲಿಯೂ ಕೂಡ, ಇತರ ಸ್ಥಳಗಳಲ್ಲಿಯೂ ಕೂಡ ನಾನು ಯಥಾರ್ಥ ಹೃದಯದಿಂದ ಪ್ರವರ್ತಿಸುತ್ತಾ ಇದ್ದೇನೆ ಯಾ ಎಂಬ ಈ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳೋಣ. ನಾವು ದೇವರ ಮಕ್ಕಳು. ನಾವು ಸಭೆಯಲ್ಲಿರುವಾಗಲೂ ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸಬೇಕು. ಮನೆಯಲ್ಲಿರುವಾಗಲೂ, ಕೆಲಸದಲ್ಲಿರುವಾಗಲೂ, ಇನ್ನಿತರ ಯಾವುದೇ ಸ್ಥಳದಲ್ಲಿ ಇರುವಾಗಲೂ ಯಥಾರ್ಥ ಹೃದಯದಿಂದಲೇ ನಾವು ಪ್ರವರ್ತಿಸಬೇಕು. ದೇವರ ವಾಕ್ಯ ಹೇಳುತ್ತೆ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ, ನೀವು ಲೋಕಕ್ಕೆ ಬೆಳಕಾಗಿದ್ದರೆ, ನೀವು ಲೋಕಕ್ಕೆ ಬೆಳಕಾಗಿದ್ದರೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ಯಥಾರ್ಥ ಹೃದಯದಿಂದಲೇ ನಾವು ಪ್ರವರ್ತಿಸೋಣ. ಕರ್ತನಾದ ದೇವರು ಈ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಆಶೀರ್ವದಿಸಿ ಹೀಗಾಗುವಂತೆ ಕೃಪೆ ಮಾಡಲಿ. ಸೊ ನೀವು ನಮ್ಮ ಚಾನಲ್ಗೆ ದಯವಿಟ್ಟು ಹೊಸೊಬ್ಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಸಂದೇಶವನ್ನು ನೀವು ಕೇಳಿದ ಮೇಲೆ ದಯವಿಟ್ಟು ನಿಮ್ಮ ಮೊಬೈಲ್ನಲ್ಲೇ ಹಾಗೆ ಉಳಿಸ್ಕೊಳ್ಬೇಡಿ. ನೀವು ಇತರರಿಗೆ ಶೇರ್ ಮಾಡಿದರೆ ಇತರ ಅನೇಕ ವ್ಯಕ್ತಿಗಳ ಜೀವಿತ ಬದಲಾವಣೆಯಾಗುತ್ತೆ. ಸೊ ದೇವರ ಆಶೀರ್ವದಿಸಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿಸುವ ಪರಲೋಕದ ನಮ್ಮ ತಂದೆಯಾಗಿರುವ ದೇವರೇ, ಅಪ್ಪ, ನಿನ್ನ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಮನೆಯೊಳಗು ಯಥಾರ್ಥ ಹೃದಯದಿಂದಲೇ ಪ್ರವರ್ತಿಸುವೆನು ಎಂಬುದಾಗಿ. ದೇವರೇ, ಈ ವಚನ ಕೇವಲ ಸಭೆಯಲ್ಲಿ ಇರುವಾಗ ಮಾತ್ರ ಇರದೆ ನಾವು ಮನೆಯಲ್ಲಿರುವಾಗಲೂ, ಕೆಲಸದಲ್ಲಿರುವಾಗಲೂ, ಇನ್ನಿತರ ಸ್ಥಳಗಳಲ್ಲಿರುವಾಗಲೂ ದೇವರೇ, ನಾವು ಯಾವಾಗಲೂ ನಿನಗಾಗಿ, ನಿನ್ನ ನಾಮ ಮಹಿಮೆಗಾಗಿ ನಾವು ಯಥಾರ್ಥ ಹೃದಯದಿಂದಲೇ ಕರ್ತನೆ ಪ್ರವರ್ತಿಸುವಂತೆ ಕರ್ತನೆ ನಮಗೆ ಕೃಪೆಯನ್ನು ದಯಪಾಲಿಸು. ದೇವರೇ, ಈ ಸಂದೇಶವನ್ನು ಆಲಿಸುತ್ತಿರುವಂಥ ಪ್ರತಿಯೊಬ್ಬ ನಿನ್ನ ಮಕ್ಕಳನ್ನು, ಅವರ ಜೀವಿತಗಳನ್ನು ನೀನು ಆಶೀರ್ವದಿಸಿ, ಈ ವಾಕ್ಯದಿಂದ ಅವರ ಜೀವಿತಗಳನ್ನು ಕಟ್ಟಿ ದೇವರೇ ನೀನು ನಡೆಸು ಎಂಬುದಾಗಿ ಬೇಡಿಕೊಳ್ಳುತ್ತೇವೆ. ಅಪ್ಪ, ನೀನು ಈ ರೀತಿ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ, ಪ್ರಭಾವ ನಿನಗೆ ಸಲ್ಲಲಿ. ಪ್ರಾರ್ಥನೆ ಯೇಸುವೇ ನಿನ್ನ ನಾಮದಲ್ಲಿ ಸ್ತೋತ್ರಗಳೊಂದಿಗೆ ಬೇಡಿಕೊಳ್ಳುತ್ತೇವೆ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.